ಅವನು ಒಂದೊಂದ್ಸತಿ ಬೇಜಾರಾದಾಗ ಹೇಳ್ತಾ ಇದ್ದ, ಅಯ್ಯೋ ನನಗೆ ಬೇಡ ಕಣ, ಸಾಕಾಗೋಯ್ತು, ಆ ಚಲನಚಿತ್ರ ಪ್ರಪಂಚ ಬೇಡ ಕಣ, ನಾನು ರಿಟೈರ್ ಆಗ್ಬಿಡ್ತೀನಿ. ನಾ ಹೇಳ್ದೆ, ನೀ ರಿಟೈರ್ ಆಗಕ್ಕೆ ನೀ ರಿಟೈರ್ ಆಗೋದು ನಿನ್ನ ಕೈಲಿಲ್ಲ ಕಣಯ್ಯ, ನಿನ್ನ ರಿಟೈರ್ ಮಾಡೋದು ನಮ್ಮ ಕೈಲಿದೆ. ಅದೇನು ಹೇಳ್ತೀಯ? ನೀನು ಸ್ಫುರದ್ರೂಪಿಯಾದ ನಟ, ನೀ ಎಷ್ಟು ಚೆನ್ನಾಗಿದೆ ನೋಡೋಕೆ ಚೆನ್ನಾಗಿದ್ಯಾ, ನಿನಗೆ ಈಗೇನು ಐವತ್ತು ಐವತ್ತೈದು ವರ್ಷ ಅರವತ್ತು ವರ್ಷ ಇರ್ಬೋದು, ಬಟ್ ನೀನು ಹೆಂಗಿದ್ಯಾ ಅಂತ ಹೇಳಿದ್ರೆ ನೀನು ಎಪ್ಪತ್ತು ಎಂಬತ್ತು ವರ್ಷ ಆದ್ರೂ ಕೂಡ ನೀನು ಚೆನ್ನಾಗಿ ಕಾಣಿಸ್ತಾನೆ ಇರ್ತೀಯ, ನೀನು ಲಕ್ಷಣವಾಗೇ ಇರ್ತೀಯ. ಈಗ ಅಮಿತಾಬ್ ಬಚ್ಚನ್ ವಯಸ್ಸಾದ್ಮೇಲೆ ಕೂಡ ಪಾರ್ಟ್ ಮಾಡ್ತಾ ಇಲ್ಲ, ಆ ಥರ ನೀನು ಇರ್ತೀಯ, ನೀನು ಅಪ್ಪನಾಗಿರ್ತೀಯ, ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ತಾತನಾಗಿರ್ತೀಯ, ಹಿಂಗೆ ಮುತ್ತಾತನಾಗಿರ್ತೀಯ. ಅದರಿಂದ ಕನ್ನಡ ಚಿತ್ರ ಪ್ರಪಂಚ ನಿನ್ನ ಬಿಡೋದಿಲ್ಲ, ನೀನು ಇರ್ತೀಯ ಅಂತ ಹೇಳ್ತಾ ಇದ್ದೆ. ಅವನು ಒಂದೊಂದ್ಸತಿ ಬೇಜಾರಾದಾಗ ಹೇಳ್ತಾ ಇದ್ದ, ಅಯ್ಯೋ ನನಗೆ ಬೇಡ ಕಣ, ಸಾಕಾಗೋಯ್ತು, ಆ ಚಲನಚಿತ್ರ ಪ್ರಪಂಚ ಬೇಡ ಕಣ, ನಾನು ರಿಟೈರ್ ಆಗ್ಬಿಡ್ತೀನಿ. ನಾ ಹೇಳ್ದೆ, ನೀ ರಿಟೈರ್ ಆಗಕ್ಕೆ ನೀ ರಿಟೈರ್ ಆಗೋದು ನಿನ್ನ ಕೈಲಿಲ್ಲ ಕಣಯ್ಯ, ನಿನ್ನ ರಿಟೈರ್ ಮಾಡೋದು ನಮ್ಮ ಕೈಲಿದೆ. ಅದೇನು ಹೇಳ್ತೀಯ? ನೀನು ಸ್ಫುರದ್ರೂಪಿಯಾದ ನಟ, ನೀ ಎಷ್ಟು ಚೆನ್ನಾಗಿದೆ ನೋಡೋಕೆ ಚೆನ್ನಾಗಿದ್ಯಾ, ನಿನಗೆ ಈಗೇನು ಐವತ್ತು ಐವತ್ತೈದು ವರ್ಷ ಅರವತ್ತು ವರ್ಷ ಇರ್ಬೋದು, ಬಟ್ ನೀನು ಹೆಂಗಿದ್ಯಾ ಅಂತ ಹೇಳಿದ್ರೆ ನೀನು ಎಪ್ಪತ್ತು ಎಂಬತ್ತು ವರ್ಷ ಆದ್ರೂ ಕೂಡ ನೀನು ಚೆನ್ನಾಗಿ ಕಾಣಿಸ್ತಾನೆ ಇರ್ತೀಯ, ನೀನು ಲಕ್ಷಣವಾಗೇ ಇರ್ತೀಯ. ಈಗ ಅಮಿತಾಬ್ ಬಚ್ಚನ್ ವಯಸ್ಸಾದ್ಮೇಲೆ ಕೂಡ ಪಾರ್ಟ್ ಮಾಡ್ತಾ ಇಲ್ಲ, ಆ ಥರ ನೀನು ಇರ್ತೀಯ, ನೀನು ಅಪ್ಪನಾಗಿರ್ತೀಯ, ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ತಾತನಾಗಿರ್ತೀಯ, ಹಿಂಗೆ ಮುತ್ತಾತನಾಗಿರ್ತೀಯ. ಅದರಿಂದ ಕನ್ನಡ ಚಿತ್ರ ಪ್ರಪಂಚ ನಿನ್ನ ಬಿಡೋದಿಲ್ಲ, ನೀನು ಇರ್ತೀಯ ಅಂತ ಹೇಳ್ತಾ ಇದ್ದೆ.